Hi guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾನಂತೂ ಸಕ್ಕದಾಗಿದ್ದೀನಿ. ಹಾಲಿಡೇಸ್ನ ಎಂಜಾಯ್ ಮಾಡ್ತಿದ್ದೀನಿ ಮನೆಯಲ್ಲೇ. ಆಲ್ಮೋಸ್ಟ್ ಒನ್ ವೀಕಿಂದ ಆಚೆನೇ ಬಂದಿರಲಿಲ್ಲ. ಇವತ್ತು ಬೆಳಗ್ಗೆ 8 ಗಂಟೆಗೆ ಅಲಾರಾಮ್ ಹೊಡೆದಾಗ ನೆನಪಾಗಿದ್ದೇನೆಂದರೆ ಇವತ್ತು ನನಗೆ ಪ್ರಾಕ್ಟಿಕಲ್ಸ್ ಇತ್ತು ಅಂತ. ಸೊ ಎದ್ದು ನೋಡಿದ್ರೆ ಪವರ್ ಕಟ್ ಆಗಿತ್ತು ಮನೆಯಲ್ಲಿ. ಅದೆಲ್ಲ ಇಶ್ಯೂ ಎಲ್ಲ ಸಾಲ್ವ್ ಮಾಡಿಕೊಂಡು ಬರೋಷ್ಟರಲ್ಲಿ ಅರ್ಧ ದಾರಿಯಲ್ಲಿ ಗೊತ್ತಾಯಿತು ನಮ್ಮ ಲ್ಯಾಬ್ಸ್ ಕಂಪ್ಲೀಟ್ ಆಗೋಗ್ಬಿಟ್ಟಿದೆ, ಮುಗ್ದೋಗಿದೆ, ಎಲ್ಲರೂ ಮನೆಗೆ ಹೋಗ್ತಿದ್ದಾರೆ ವಾಪಸ್ ಅಂತ. ಸೊ ಇನ್ನೇನು ಬಂದ್ಬಿಟ್ಟಿದ್ದೀವಿ. ಏನಾದರೂ ಹಾಗೆ ಓಡಾಡ್ಕೊಂಡು ಹೋಗೋಣ, ತಿನ್ಕೊಂಡು ಹೋಗೋಣ, ಏನೂ ತಿಂದಿರಲಿಲ್ಲ ಬೆಳಗ್ಗೆಯಿಂದ ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಗೇ ಓಡಾಡ್ತಾ ಇದ್ದೀವಿ. ಇವತ್ತು ಅಷ್ಟೊಂದು ಬಿಸಿಲು ಕೂಡ ಇಲ್ಲ, ಟೆಂಪ್ರೇಚರ್ ಒಂದು ಸ್ವಲ್ಪ ಓಕೆ ಓಕೆ ಆಗಿದೆ. ಆ್ಯಂಡ್ ಇಲ್ಲೊಂದು ಮಾಲ್ ಕಾಣಿಸ್ತು, ಸೊ ಅಲ್ಲಿಗೆ ಬಂದಿದ್ದೀವಿ ಈಗ. ಬನ್ನಿ, ನಿಮಗೂ ತೋರಿಸ್ತೀನಿ. ಈ ಮಾಲ್ ನಮ್ಮ ಮೇನ್ ಕ್ಯಾಂಪಸ್ಗೆ ಬರೋ ದಾರಿಯಲ್ಲೇ ಇರೋದು. ಮಾಲ್ ಹೆಸರು ಪಾರ್ಕಿನ್. ನಾವು ಫಸ್ಟ್ ಇಯರಲ್ಲಿ ಈ ಕ್ಯಾಂಪಸಲ್ಲಿದ್ದಾಗ ಈ ಮಾಲ್ಗೆ ಬಂದಿರೋ ನೆನಪಿದೆ. ಗೈಸ್, ಮಾಲ್ ಮಧ್ಯೆ ನಿಂತಿದ್ದೀನಿ ನಾನು, ಯಾರೂ ಜನ ಇಲ್ಲ. ಶಾಪ್ಸ್ ಕೂಡ ಅಷ್ಟೊಂದು ಎಲ್ಲನೂ ಓಪನ್ ಆಗಿಲ್ಲ. ಶಾಪ್ಸ್ ಕೂಡ ಒಂದೊಂದು ಇನ್ನೂ ಕ್ಲೋಸ್ ಆಗಿದೆ. ಈವ್ನಿಂಗ್ ಓಪನ್ ಆಗುತ್ತೆ ಅನಿಸುತ್ತೆ. ಗೈಸ್, ಇವತ್ತು ಏನಾಯ್ತಂದರೆ, ಸೊ ನಾನೀಗ ಹಾಲಿಡೇಸಲ್ಲಿರೋದ್ರಿಂದ ನಿನ್ನೆ ಮಧ್ಯಾಹ್ನ ಎಲ್ಲ ಸ್ವಲ್ಪ ಮಲ್ಕೊಂಡಿದ್ದೆ. ಮಧ್ಯಾಹ್ನ ಮಲಗಿದ್ರಿಂದ
ನೈಟ್ ನಿದ್ದೆ ಬಂದಿಲ್ಲ. ಸೊ ನೈಟ್ ನಿದ್ದೆನೂ ಆಗಿಲ್ಲ. ಒಂದ್ ಕಡೆ ನಿದ್ದೆನೂ ಮಾಡ್ದಂಗೆ ಆಗಿಲ್ಲ, ಒಂದ್ ಕಡೆ ಲ್ಯಾಬ್ನು ಅಟೆಂಡ್ ಮಾಡಿಲ್ಲ.
我打水过来。
ತಮೀಮ್ ಎಲ್ಲೋ ಹೋಗಿದ್ದಾಳೆ, ಅವಳನ್ನ ಹುಡ್ಕೊಂಡು ಹೋಗ್ಬೇಕು. ತಮೀಮ್ ಎಲ್ಲಿದ್ಯಾ? ಇನ್ನೊಂದೇನು ಗೊತ್ತಾ, ಪ್ರಾಕ್ಟಿಕಲ್ಸ್ ಅಟೆಂಡ್ ಮಾಡಿರೋರಿಗೆ ಕಾಲ್ ಮಾಡಿ ಕೇಳಿದ್ರೆ ಅವರಂದ್ರು 1 ಅವರ್ ಅಷ್ಟೇ ಅಂತೆ ಲ್ಯಾಬ್ ಇದ್ದಿದ್ದು ಇವತ್ತು. ಸೊ 1 ಅವರ್ ಪ್ರಾಕ್ಟಿಕಲ್ಸ್ನ ಮುಗಿಸ್ಕೊಂಡು ಬಂದುಬಿಟ್ಟಿದ್ದಾರೆ ಎಲ್ಲರೂ. ಅದರಿಂದ ನಾನು ಅಟೆಂಡ್ ಮಾಡೋಕ್ಕಾಗಲಿಲ್ಲ. ತಿನ್ಕೊಂಡು ಹೋಗೋಣ ಅಂತ ಈ ಮಾಲಿಗೆ ಬಂದ್ವಿ. ಮಾಲಲ್ಲಿ ಏನೂ ತಿನ್ನೋದಕ್ಕೆ ಸಿಗಲ್ಲ ಅನಿಸುತ್ತೆ. ಸೊ ಬೇರೆ ಇನ್ನೇನಾದರೂ ಶಾಪಿಂಗ್ ಮಾಡೋ ಥರ ಇದ್ದರೆ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ.
ಐತೆ.
ಎಷ್ಟು madam specs?
28 yuans, only 28 yuans.
Only 28 ಯಾನ್ಸಾ?
ಇಲ್ಲಿಂದ ಬರ್ರಿ, ಇಲ್ಲಿ ನೋಡಿ, ಇಲ್ಲಿ ಜಾಸ್ತಿ ಕ್ವಾಲಿಟಿ.
ಆ ಕಡೆ ಬರಬೇಕಾ? ನಮ್ಗೆ ಆಫರ್ ಇಲ್ವಾ? ಎರಡು ಕೊಡಿ 28 ಯಾನ್ಸ್ಗೆ.
ಇಲ್ಲ ಮೇಡಮ್, ಅಷ್ಟು ಬರಲ್ಲ ಮೇಡಮ್, 28 ಯಾನ್ಸೇ ಲಾಸ್ಟ್.
ನಾನು ಟ್ರೈ ಮಾಡ್ತೀನಿ ಮೇಡಮ್, ನೀವು ಡಿಸ್ಕೌಂಟ್ ಕೊಡ್ತೀರಾ ಅಂತಂದರೆ ಟ್ರೈ ಮಾಡ್ತೀನಿ.
ಟ್ರೈ ಮಾಡಿ. 28 ಯಾನ್ಸ್ ಡಿಸ್ಕೌಂಟ್. ನೀವು ಏನಾದರೂ ತಗೊಳ್ರಿ, 28 ಯಾನ್ಸ್.
ನೋಡಿ, ಸ್ವಲ್ಪ ಕಮ್ಮಿ ಮಾಡಿಕೊಡಿ, ಒಂದೇ ಊರವರಲ್ಲ ನಾವೆಲ್ಲ.
ನೋಡ್ರಿ ಮತ್ತೆ ನೀವು ನೋಡೋಣ ನಮ್ಮ ಬಾಸಿಗೆ.
ಏ ತಮೀಮ್ ಚೆನ್ನಾಗಿದೆ, ತೋರಿಸಿ, ನಾವು ಹೇಳ್ತೀವಿ.
ಇದು ಚೆನ್ನಾಗೈತೆ ತಾನೆ?
ಸ್ಪೆಕ್ಸ್ ಯಾವುದು ತಗೊಂಡಿಲ್ಲ ಗೈಸ್, ಇವ್ರಿಗೆ ಕನ್ನಡ ಬರಲ್ಲ, ಇಂಗ್ಲೀಷಲ್ಲಿ ಮಾತಾಡ್ಬೇಕು. ಯಾವ ಕಂಟ್ರಿ ರೀ ನಿಮ್ಮದು? ಅವ್ರು ಬೇರೆ ಯಾವ ಕಂಟ್ರಿನೂ ಅಲ್ಲ, ಇಂಡಿಯಾದವರೇ, ಬಟ್ ಕರ್ನಾಟಕದವರಲ್ಲ, ಕೇರಳದವರು.
ನಿಮಗೂ ಲೆಗ್ಸ್ ಬೇಕಾ?
ಥೂ, ನಂಗೆ ಬೇಡಪ್ಪ. ನಿಂಗೆ? ಎಲ್ಲೋಗಿದ್ದಾರೆ ಅಂತಂದರೆ ರೆಸ್ಟೋರೆಂಟಲ್ಲಿ ಬಂದು ಊಟ ಮಾಡ್ತಿದ್ದಾರೆ ಎಲ್ಲರೂ. ಮಸಾಜ್ ಚೇರ್, ಇಲ್ಲಿರೋ ಕೋಡನ್ನು ಸ್ಕ್ಯಾನ್ ಮಾಡಿ ಇಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಟೈಮ್ ಸೆಟ್ ಮಾಡ್ಕೊಳ್ಬೇಕು, 15 minutes, 20 minutes, half an hour, 1 hour ಅಂತ ಎಲ್ಲ. ಗೇಮಿಂಗ್ ಝೋನ್, ಕ್ಯಾಂಡೀಸ್ ಕ್ಯೂಟಾಗಿ ಡೆಕೋರೇಟ್ ಮಾಡಿದ್ದಾರೆ. ಅಯ್ಯೋ, ಏನಾದರೂ ನಿಮಗೆ ತೋರ್ಸೋಣ ಅಂತ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ, ಅಷ್ಟರಲ್ಲಿ ಇವರು ಎಲ್ಲಾದರೂ ಹೋಗ್ಬಿಡ್ತಾರೆ. ವೆಯ್ಟ್ ಮಾಡ್ತಿದ್ದಾಳೆ ತಮ್ಮಿ ನನಗೋಸ್ಕರ. ಕೆಳಗಡೆನೂ ಇದೆಯಾ? ಮೀಟ್ ಎಲ್ಲ ಇಟ್ಟಿದ್ದಾರೆ ಐಸ್ ಮೇಲೆ. Hot pot restaurant. Flower bouquets ಬೇಕಾಗಿರೋರು ಇಲ್ಲಿ ತಗೊಳ್ಬೋದು.
ಫಿಶ್ ಸ್ಮೆಲ್ ಬರ್ತಿದೆ ನನಗಿಲ್ಲಿ. It's okay.
ಏನ್ ಬೇಕು ನಿನ್ಗೆ?
ಕೊಟ್ಟು ಇಲ್ಲಿ ನಮ್ಮ ಏನು ಆಲಿಪೇ ಇರುತ್ತೆ, ಆ ಕೋಡ್ನ ಇಲ್ಲಿಟ್ಟರೆ ಸ್ಕ್ಯಾನ್ ಆಗುತ್ತೆ. ಶಿಶಿ. ಇದು ಒಂದು ತಗೊಂಡೆ. ಶಿಶಿ ಶಾಪಲ್ಲಿ ಶಾಪಿಂಗ್ ಮಾಡಿದ್ದು.
Okay, Don't look the picture.
ಎಲ್ಲಿ burger?
It will never be like the picture.
It will never be like the picture.
Yes. Never ever.
Pictures always lies, guys. ಒಳಗಡೆ ಹೋಗಿ ಆರ್ಡರ್ ಮಾಡಿದ್ರೆ ಇದು ಬರಲ್ಲ ನಮಗೆ, ಬೇರೆ ವಿಯರ್ಡ್ ಕೈಂಡ್ ಆಫ್ ಬರ್ಗರ್ ಕೊಡ್ತಾರೆ. ದೊಡ್ಡದಾಗಿ ಕಾಣಿಸ್ತಿದೆ ನೋಡೋದು ಬಿಲ್ಡಿಂಗ್. ಇನ್ನೊಂದು ಏನು ಗೊತ್ತಾ, ಇದು ಮಾಲ್ ಇಲ್ಲಿ, ಅದು ಮೇಲೆ ಅಪಾರ್ಟ್ಮೆಂಟ್ಸ್.
ಇದು ಮುಂದ್ಗಡೆ ಗ್ಲಾಸ್ ಐತಲ್ಲ, ಅದು ಅಷ್ಟೇ ಮಾಲ್.
ಇಷ್ಟೇ ಮಾಲ್.
Hello，你们的纹身好好看。
ಅದೆಲ್ಲ ಅಪಾರ್ಟ್ಮೆಂಟ್ಸ್. ತಮೀಮ್, ಇದು ಮನೆಗೆ ಎತ್ಕೊಂಡು ಹೋಗ್ತೀನಿ ನೋಡು.
ಕ್ಯಾಮ್ರಾ ಐತಾ?
ಕ್ಯಾಮ್ರಾ ಇಲ್ಲ. ಹಾಕಿದ್ದಾರೆ ಕೆಳಗಡೆ. ಸಿಗ್ನಲ್ ಇಟ್ಟಿದ್ದಾರೆ ರೆಸ್ಟೋರೆಂಟ್ ಮುಂದೆ. ಇದು ಹಾರ್ಟ್ ಶೇಪಲ್ಲಿ. ಏನಾದರೂ ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ಏನು ಸಿಗುತ್ತೋ ಗೊತ್ತಿಲ್ಲ. ಬಿಸಿಲಲ್ಲಿ ಓಡಾಡೋಕ್ಕಂತೂ ಆಗ್ತಿಲ್ಲ. ಈ ಬಿಸಿಲಲ್ಲೂ ಬ್ಯಾಸ್ಕೆಟ್ ಬಾಲ್ ಆಡ್ತಿದ್ದಾರೆ. ಈಗ ರೆಡಿ. ಇದು ಆಪೋಸಿಟ್ ಸೈಡ್, ಆ ಕಡೆ ಮಾಲ್, ಈ ಕಡೆ ಮಾಲ್ ಎಲ್ಲ ಕನೆಕ್ಟ್ ಆಗಿದೆ.
Joy family, Joy parking. ಈ ಕಡೆ ಮಾಲಲ್ಲಿ ಜನ ಇದ್ದಾರೆ, ಓಡಾಡ್ತಿದ್ದಾರೆ.
欢迎偷偷多客，周年享个夏天，活动多多。
You wanna try?
I want to see what is that option. It's expensive one.
Mint choco chip flavour. Pollen dust ನೋಡಿ ಎಷ್ಟಿದೆ ಇಲ್ಲಿದೆ. ಕ್ಯಾಂಪಸ್ ಒಳಗಡೆ ಆದರೂ ಒಂದು ಸ್ವಲ್ಪ ತಣ್ಣಗಿರುತ್ತೆ ಒಳಗಡೆ ಹೋಗಿ.
It's from that.
Road ಕುತ್ಕೊಂಡು ಹೋಗ್ತಿದೆ. ಕ್ಯಾಂಪಸ್ ಒಳಗಡೆ ಇರೋ ಡಿಪಿಗೆ ಬಂದಿದ್ದೀವಿ ಏನಾದರೂ ತಿನ್ನೋಕ್ಕೆ. ಸ್ವೀಟ್ ಅಲ್ಲ ಗೈಸ್, ಇದು ಟೋಫು. ರೋಲ್ ತಗೊಂಡೆ, ಕಲರ್ಫುಲ್ಲಾಗಿ ಕಾಣಿಸ್ತಿದೆ.
ಅದ್ರಲ್ಲಿ ಹೇಳ್ಬೇಕು, ಅವ್ರು ಮಾಡಬೇಕಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡು, ಫುಲ್ ಜಾಸ್ತಿ ಜಾಸ್ತಿ ಹಾಕ್ಕೊಡ್ತಾರೆ.
ಇದು ಮಾಡಬೇಕಾದ್ರೆ ತಮಿಳ್ ವಿಡಿಯೋ ಆನ್ ಮಾಡಿದ್ಲಂತೆ, ಅದಕ್ಕೆ ಸಾಸಸ್, ಮಯೋನೀಸ್ ಎಲ್ಲ ಜಾಸ್ತಿ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ. ಕಾರ್ನು ಜಾಸ್ತಿ ಹಾಕಿದಾರಲ್ಲ.